ಕಳೆದ ಒಂದು ವರ್ಷಗಳಿಂದ ರೆಂಜಾಳ ಮತ್ತು ಉಬರಡ್ಕ, ಮಿತ್ತೂರು, ಮರ್ಕಂಜ ಭಾಗಕ್ಕೆ ಬಂದಿರುವಂತಹ ಕಾಡಾನೆಗಳು ಸಂಜೆ ಆಗ್ತಲೇ ಕೃಷಿಕರ ತೋಟಕ್ಕೆ ನುಗ್ಗಿ ಕೃಷಿ ಹಾನಿಯನ್ನು ಮಾಡ್ತಾಯಿದ್ದಾವೆ. ಈ ಬಗ್ಗೆ ಇವತ್ತು ಉಬರಡ್ಕ ಮತ್ತು ಮರ್ಕಂಜದಲ್ಲಿ ಕೃಷಿಕರ ಸಭೆ ನಡೆದಿದೆ. ಈಗ ನಮ್ಮ ಜೊತೆ ಶಾಸಕರು, sullia ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಭಾಗೀರಥಿ ಮುರಳಿ ಇವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಇವತ್ತು ಏನೆಲ್ಲ ಸಭೆಯಲ್ಲಿ ನಡೆಯಿತು ಮತ್ತು ಏನು ಕ್ರಮ ಆಗಿದೆ ಅಂತ?
ಇವತ್ತು ನಾವು ರೈತರ ಸಭೆಯನ್ನು ಕರೆದಿದ್ದೇವೆ. ಎಲ್ಲ ರೈತರು ಅವರ ಅಹವಾಲುಗಳನ್ನು ಹೇಳಿದ್ದಾರೆ. ಕೃಷಿ ನಾಶ ಆಗಿದೆ. ಕೆಲವೊಂದು ರೈತರಿಗೆ ಭಯದಿಂದ ಮನೆಯನ್ನು ಬಿಟ್ಟು ಹೋದವರು ಕೂಡ ಉಬರಡ್ಕದಲ್ಲಿದ್ದಾರೆ. ಅವರ ಮನೆಯನ್ನು ಶಿಫ್ಟ್ ಮಾಡಿದ್ದಾರೆ. ಅಂಥ ಕಡೆಗಳಿಗೆ ನಾವು ಅವರಿಗೆ ಪರಿಹಾರವಾಗಿ ಬೇರೆ ಸ್ಥಳದಲ್ಲಿ ಜಾಗ ಹುಡುಕಿ ಅವರಿಗೆ ಮನೆಯನ್ನು ಮಾಡಿಕೊಡುವ ಒಂದು ಭರವಸೆಯನ್ನು ಕೊಟ್ಟಿದ್ದೇವೆ. ಸರ್ಕಾರದ ಗಮನಕ್ಕೆ ತಂದು ನಾವು ಅದರ ಯೋಜನೆಯನ್ನು ಮಾಡ್ತಿದ್ದೇವೆ. ಅದೇ ರೀತಿ ಕೃಷಿಕರಿಗೆ ಏನೆಲ್ಲ ಬೆಲೆ ನಾಶ ಆಗಿದೆ, ಹಾನಿಯಾಗಿದೆ, ಅದಕ್ಕೆ ಸೂಕ್ತ ಪರಿಹಾರವನ್ನು ಕೊಡಬೇಕು ಅಂತಲೂ ಮಾತನಾಡಿದ್ದೇವೆ. ಆದಷ್ಟು ಕೆಲವರಿಗೆ ಈಗಾಗಲೇ ಪರಿಹಾರ ಬಂದಿದೆ, ಇನ್ನು ಕೆಲವರಿಗೆ ಪರಿಹಾರ ಬರಲಿಕ್ಕಿದೆ. ಮುಂದೆ ನಮ್ಮ ಹಾನಿಯಾದ ಇದು ಬರದ ಹಾಗೆ ಮಾಡಲಿಕ್ಕೆ ಸೋಲಾರ್ ಬೇಲಿಗಳನ್ನು ಅಳವಡಿಸಲಿಕ್ಕೆ ಸರ್ಕಾರದಿಂದ ಫುಲ್ಲು ಈಗ 50% ಅವರಿಗೆ ಸೋಲಾರಿಗೆ ಸಬ್ಸಿಡಿಯನ್ನು ಕೊಡ್ತಾರೆ. ನಾನು ಹೇಳ್ತಿದ್ದೇನೆ 50% ಅಲ್ಲ, 75% ಆದರೂ ಈ ಸರ್ಕಾರ ಕೊಡಬೇಕು ರೈತರನ್ನು. ಈಗ ನಮ್ಮ sullia ದಲ್ಲಿರುವ ರೈತರು ಇವತ್ತು ಹಳದಿ ರೋಗದಿಂದ ಅಡಿಕೆ ಕೂಡ ನಷ್ಟವನ್ನು ಅನುಭವಿಸಿದ್ದಾರೆ. ಈ ಸಲ ಮಳೆ ಜಾಸ್ತಿ ಬಂದು ಕೂಡ ಅಡಿಕೆ ಬೆಳೆ ಅವರ ನಾಶ ಆದ ಕಾರಣ ಸರ್ಕಾರವೇ ಇದನ್ನು ಭರಿಸುವಂಥ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಮತ್ತು ನಮ್ಮ ಸಚಿವರಿಗೆ ಈಶ್ವರ್ ಖಂಡ್ರೆ ಅವರಿಗೆ ಕೂಡ ಮೊನ್ನೆನೇ ಫೋನ್ ಮಾಡಿ ಹೇಳಿದ್ದೇನೆ. ನಮ್ಮ ಕೊಕ್ಕಡಕ್ಕೆ, ನಮ್ಮ ಕ್ಷೇತ್ರಕ್ಕೆ ಬಂದ ಆನೆ ವ್ಯಕ್ತಿ ಮರಣ ಆದ ವ್ಯಕ್ತಿ ಮಾತ್ರ ಬೆಳ್ತಂಗಡಿಯವರು, ಅದಕ್ಕೂ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು ಕೊಡಬೇಕು. ಅಲ್ಲಿ ಕೂಡ ಆ ಪ್ರದೇಶದಲ್ಲಿ ಕೂಡ ಆನೆಯನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತೆ ಕ್ರಮ ವಹಿಸಬೇಕು ಅಂತೆಲ್ಲ ಒತ್ತಾಯವನ್ನು ಮಾಡ್ತಿದ್ದೇನೆ ಸರ್.
ಈಗ ಅದ್ರ ಜೊತೆಗೆ ಸಾಮಾನ್ಯವಾಗಿ ಕೃಷಿ ತೋಟಗಳಿಗೆ ಹೇಗಾದರೂ ಬರ್ತದೆ, ಅದ್ರ ಜೊತೆಗೆ ರಸ್ತೆಯಲ್ಲಿ ಕೂಡ ಓಡಾಟವನ್ನು ಮಾಡ್ತೇವೆ ಈಗ ಕಾಡಾನೆಗಳು. ಇದರಿಂದ ಸಾರ್ವಜನಿಕರಿಗೆ ಕೂಡ ಭಯ ಆಗ್ತಾಯಿದೆ. ಅದಕ್ಕೆ ತಾತ್ಕಾಲಿಕವಾಗಿ ಅಥವಾ ಶೀಘ್ರವಾಗಿ ಏನಾದರೂ ಕ್ರಮ ಕೈಗೊಳ್ಳಲಿಕ್ಕೆ ಆಗ್ತದಾ ಅಂತ?
ಶೀಘ್ರವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಆನೆಗಳನ್ನು, ಅದು ಹಿಂಡು ಆನೆ ಉಂಟು, 6-7 ಆನೆಗಳು ಇದ್ದ ಕಾರಣ ಡಿಪಾರ್ಟ್ಮೆಂಟ್ನವರಿಗೂ ಕಷ್ಟ ಆಗ್ತಿದೆ. ನಾವೀಗ ಜನಗಳಿಗೆ ಜಾಗೃತಿಯನ್ನು ವಹಿಸ್ಕೊಳ್ಳಿಕ್ಕೆ ಹೇಳಿದ್ದೇವೆ. ಅಂದರೆ ಸಂಜೆ ಆನೆ ಬರುವ ಒಂದು ಸೂಚನೆ ಇದ್ದರೆ ಕೂಡಲೇ ಇವರಿಗೆ ಫಾರೆಸ್ಟ್ ಇಲಾಖೆಯವರಿಗೆ ಹೇಳಿ ಸ್ವಲ್ಪ ನಾವು ಜಾಗ್ರತೆ ವಹಿಸುವ, ಅವರನ್ನು ಕೂಡ ಎಷ್ಟು ಜಾಸ್ತಿ ಅಧಿಕಾರಿಗಳನ್ನು ಹಾಕಿ ಅಲ್ಲಿ ಅದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ.
ಇತ್ತೀಚೆಗೆ ತಾಲೂಕಿನಲ್ಲಿ ಆನೆಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಈಗ ಮಂಡೆಕೋಳು, ಮರ್ಕಂಜ, ಸುಬ್ರಹ್ಮಣ್ಯ, ಜಾಲ್ಸೂರು, ಕನಕಮಜಲು ಆ ಕಡೆ ಎಲ್ಲ ಆನೆಗಳ ಹಾವಳಿ ಹೆಚ್ಚಾಗಿದೆ. ಅದಕ್ಕೆ ಏನಾದರೂ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆಯಾ?
ಈಗಾಗಲೇ ಸರ್ಕಾರದ ಗಮನಕ್ಕೆ ತರ್ತೇನೆ. ನಾನು ಅಧಿವೇಶನದಲ್ಲಿ ಇದರ ಬಗ್ಗೆ ಪ್ರಸ್ತಾವ ಮಾಡಿ ಮುಂದಿನ ಕ್ರಮಕ್ಕೆ ನಾನು ಕ್ರಮವನ್ನು ಕೈಗೊಳ್ಳುವಾಗೆ ನೋಡ್ಕೊಳ್ತೇನೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ.
ಸ್ವರ್ಣಮಂಗಳ. ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.